ನೇರ ನೇಮಕಾತಿಗಾಗಿ ಆಗ್ರಹಿಸಿ ಮಳೆ ಲೆಕ್ಕಿಸದೆ ಪೌರಕಾರ್ಮಿಕರಿಂದ ಕಪ್ಪು ಪಟ್ಟಿ ಪ್ರದರ್ಶಿಸಿ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ಮಹಾನಗರ ಪಾಲಿಕೆ ಕಲಬುರಗಿಯ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ನೀಡುವಂತೆ ಹಾಗೂ ನೇರ ಪಾವತಿ ನೀಡಲು ಆಗ್ರಹಿಸಿ ಮಳೆ ಲೆಕ್ಕಿಸದೆ ನೂರಾರು ಪೌರ ಕಾರ್ಮಿಕರು KALBURGI ಮಹಾನಗರ ಪಾಲಿಕೆ ಎದುರು ಕಪ್ಪು ಪಟ್ಟಿ ಧರಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. KALBURGI ಮಹಾನಗರದಲ್ಲಿ ಇರುವ ಪೌರಕಾರ್ಮಿಕರು ನಗರ ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿಯೇ ಜೀವ ಕಳೆದುಕೊಂಡಿದ್ದು ಅತ್ಯಂತ ಶೋಚನೀಯ ಮತ್ತು ದುಃಖದಾಯಕ ಸಂಗತಿಯಾಗಿದೆ. ಸುಮಾರು ಮೂರು ವರ್ಷಗಳಿಂದ ನೇಮಕಾತಿ ಆದೇಶ ಕೊಡದೆ ಸತಾಯಿಸುತ್ತಿದ್ದಾರೆ. ಕೂಡಲೇ ಸರ್ಕಾರ ನೇಮಕಾತಿ ಆದೇಶದ ಪ್ರತಿಯನ್ನ ಒದಗಿಸಿ ಇನ್ನುಳಿದ ಪೌರಕಾರ್ಮಿಕರನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಬೇಕು ಮತ್ತು ನೇರ ನಗದು ವ್ಯವಸ್ಥೆ ಜಾರಿಗೆ ತರಬೇಕು ಎಂದು ಆಗ್ರಹಿಸಿದರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾದ ಪೌರಕಾರ್ಮಿಕರ ಪ್ರತಿಭಟನೆ ಊಟ ಹಾಗೂ ಮಳೆ ಲೆಕ್ಕಿಸದೆ ನೂರಾರು ಮಹಿಳೆಯರು ಮತ್ತು ಪುರುಷರು ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯ ಬಿಸಿ ತಾರಕಕ್ಕೆ ಏರುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ KALBURGI ಮಹಾನಗರ ಪಾಲಿಕೆ ಆಯುಕ್ತ ಮನವಿ ಪತ್ರ ಸ್ವೀಕರಿಸಿ ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯನ್ನ ಬಹಿಷ್ಕಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅನಿಲ್ ಕುಮಾರ್ ನರೋಣ, ಶ್ರವಣ ದರ್ಗಿ, ಪ್ರದೀಪ್ ಬುರಾಳಕರ, ವೆಂಕಟರೆಡ್ಡಿ, ಅರುಣಕುಮಾರ ಸುತಾರ, ಸದಾನಂದ ಮೇತ್ರೆ, ಪ್ರಮೋದ ದೇವಳಗುಡ್ಡ, ಬಂದೆ ನವಾಜ್, ಲೋಕೇಶ ಹಾದಿಮನಿ, ಮಶಾಕ ಅಲಿ, ಹೇಮಂತ್, ಅನಿಲ್ ಕುಮಾರ ಚಾಂಬಾಳ, ಮುಕರಂ ಜಾನ್, ಅರುಣ ಕೋಟೆ, ಶಿವಕುಮಾರ್ ಕಪನೂರ, ವಿಠ್ಠಲ ವಗ್ಗಾನ್, ಮಲ್ಲಿಕಾರ್ಜುನ್, ಅಜಯ್, ಸವಿತಾ, ಕವಿತಾ, ರುಕ್ಮಿಣಿಬಾಯಿ, ಶರಣಪ್ಪ ಇಟಗಿ, ಸುವರ್ಣಲಿಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, KALBURGI. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ರಾಜ್ಯಾದ್ಯಂತ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಪ್ರತಿಯೊಂದು ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಆಯೋಜನೆ ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಪೌರ ಕಾರ್ಮಿಕರ ದಿನಾಚರಣೆ ಎಲ್ಲ ಕಡೆ ಆಚರಿಸ್ತಾ ಇದೆ. ವಿಶೇಷವಾಗಿ KALBURGI ಮಹಾನಗರ ಪಾಲಿಕೆಯಲ್ಲಿ ಈ ಪೌರ ಕಾರ್ಮಿಕರ ದಿನಾಚರಣೆಯನ್ನು ವಿರೋಧಿಸುತ್ತಾ, ಬಹಿಷ್ಕರಿಸುತ್ತಾ ನಾವು ಇವತ್ತು ತಮ್ಮ ಮುಂದೆ ಕೂತಿದ್ದೇವೆ.
ಕಾರಣ ಇಷ್ಟೇ, ಪೌರ ಕಾರ್ಮಿಕರಲ್ಲಿ ಏನು ನೇರ ನೇಮಕಾತಿಗೆ ಮತ್ತು ನೇರ ಪಾವತಿಗೆ ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದಲ್ಲೇ ಗುತ್ತಿಗೆ ಪದ್ಧತಿಯನ್ನ ರದ್ದುಗೊಳಿಸಿದ್ದಾರೆ. ಆ ಗುತ್ತಿಗೆ ಪದ್ಧತಿಯನ್ನ ಕ- ಪ- ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಮಾತ್ರ ಮುಂದುವರಿಸಿದ್ದಾರೆ. ಗುತ್ತಿಗೆ ಪದ್ಧತಿ ರದ್ದಾದ್ರೆ ಇಲ್ಲಿರುವಂತಹ ಸಾವಿರಾರು ಜನ ಸಫಾಯಿ ಕರ್ಮಚಾರಿಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಿರುವಂತಹ ಜಿಲ್ಲಾಡಳಿತ ಮತ್ತು ಆ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಈ ಒಂದು ಗುತ್ತಿಗೆ ಪದ್ಧತಿಯನ್ನ ರದ್ದು ಮಾಡಿ ನಮಗೆ ಪ್ರತಿ ತಿಂಗಳ ಸಿಗುವಂತಹ ಸರ್ಕಾರದ ಸೌಲಭ್ಯಗಳನ್ನ ಕೊಡುವುದರ ಜೊತೆಗೆ ಇಲ್ಲಿ ನಾವು ಹಿಂ ಅನುಭವಿಸುತ್ತಿರುವ ಹಿಂಸೆಯನ್ನ ತಪ್ಪಿಸಬೇಕು ಅನ್ನುವಂತ ವಿನಂತಿಯನ್ನ ಆ ಮಾನ್ಯ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನ ಮಾಡ್ಕೊಳ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಮೂರು ವರ್ಷದಿಂದ ಸಂಬಂಧಪಟ್ಟ ಸಚಿವರಿಗೆ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಇಲಾಖೆ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗ ಈ ಎಲ್ಲವನ್ನ ನಾವು ಸಂಪರ್ಕ ಮಾಡಿ ಸರ್ಕಾರದಿಂದ ಈಗಾಗಲೇ ಮೂರು ಆದೇಶಗಳನ್ನ ಬಂದಿದೆ. ಆಗಿರುವ ಲೋಪದೋಷಗಳನ್ನ ಸರಿಪಡಿಸಿ ಪೌರ ಕಾರ್ಮಿಕರಿಗೆ ಇವತ್ತು ಆ, ಆದೇಶ ಪತ್ರ ಕೊಡಬೇಕು ಅನ್ನುವಂತ ನಿರ್ದೇಶವನ್ನ ಇಲ್ಲಿರುವಂತವರು ಪಾಲಿಸ್ತಾ ಇಲ್ಲ. ಅದಕ್ಕಾಗಿ ಬೇಸರಗೊಂಡು ನಮಗೆ ಯಾವುದೇ ಖುಷಿ ಇಲ್ಲ. ಯಾವ ಕಾರಣಕ್ಕಾಗಿ, ಯಾವ ಪುರುಷಾರ್ಥಕ್ಕಾಗಿ, ಯಾವ ಸೌಭಾಗ್ಯಕ್ಕಾಗಿ ನಾವು ಇವತ್ತ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಭಾಗವಹಿಸಬೇಕು ಅನ್ನೋದು ನಮಗೆ ತಿಳಿಲಿಲ್ಲ. ಪ್ರತಿಯೊಬ್ಬರು, ಪ್ರತಿಯೊಂದು ಪೌರ ಕಾರ್ಮಿಕರು ಇವತ್ತ ಆ ಹಿಂಸೆಯನ್ನು ಮಾಡ್ತಾರೆ.
ನಾವು ಪೌರ ಕಾರ್ಮಿಕರ ದಿನಾಚರಣೆಗೆ ಪ್ರತಿಭಟಿಸ್ತಾ ಇದೀವಿ, ಅದಕ್ಕೆ ಧಿಕ್ಕಾರ ಮಾಡ್ತಾ ಇದೀವಿ. ಯಾಕಂದ್ರೆ ನಮಗೆ ಒಂದೇ ಉದ್ದೇಶ, ನಮ್ಮ ಆದೇಶ ಪತ್ರ ಕೊಡ್ಬೇಕು ಅಂತ ಹೇಳಿ. ಯಾಕಂದ್ರೆ ನಾವು ಯಾವ ಪುರುಷಾರ್ಥಕ್ಕೆ ನಾವು ದಿನಾಚರಣೆ ಮಾಡಂಗಿಲ್ಲ. ನಮ್ಗೆ ನಮ್ಮ ಹಕ್ಕು ಬೇಕು ಅಂದ್ರೆ ನಮ್ಮ ಆದೇಶ ಪತ್ರ ಬೇಕು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಗೆ ತಾತ್ಕಾಲಿಕ ಪಟ್ಟಿಯನ್ನು ಹಾಕಿದ್ರು. ಇಲ್ಲಿವರೆಗೂ ಅಂದ್ರೆ ಸುಮಾರು ನಾಲ್ಕು ವರ್ಷ ಆಯ್ತು, ಇನ್ನೂ ಆ ಆದೇಶ ಪತ್ರ ಕೊಡ್ತಿರ್ಲಿಲ್ಲ. ಅದಕ್ಕೆ ನೂರ ಏನು ನಮ್ಗೆ ನೇರ ಪಾವತಿ ಮತ್ತು ನೇರ ನೇಮಕಾತಿ ಆದೇಶ ತಾತ್ಕಾಲಿಕ ಪಟ್ಟಿಯಲ್ಲಿ ಹಚ್ಚಿದ್ರು. ಅವರೆಲ್ಲರಿಗೂ ಆದೇಶ ಪತ್ರ ಕೊಡ್ಬೇಕು. ಮತ್ತೆ ಮುಂದೆ ಬರ್ತಕ್ಕಂತ ಎಲ್ಲ ಇನ್ನ ಇನ್ನುಳಿದ ಪರ ಕಾರ್ಮಿಕರಿಗೂ ನೇರ ಪಾವತಿ ಅಡಿಯಲ್ಲಿ ತಂದು ಅವರಿಗೆ ನೇರ ನೇಮಕಾತಿ ಮಾಡ್ಕೊಳ್ಬೇಕು. ಇದೇ ನಮ್ಮ ಡಿಮ್ಯಾಂಡ್ ಸರ್ ಇವತ್ತು. ಯಾಕಂದ್ರೆ ಆ ನಾವು ಮಾಡುವಂತ ಕೆಲಸ ಅತಿ ಒಂದು ಹೊಲಸು ಕೆಲಸ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಸರ್ಕಾರ ಈ ಪೌರ ಕಾರ್ಮಿಕರಿಗೆ ಯಾವ ರೀತಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದೆ ಎಂಬುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಯಾಕಂದ್ರೆ ಎಲ್ಲಾ ಕಡೆನೂ ಆ, ಈ ಒಂದು ಲೇಬರ್ಗಳಿಗೆ ಯಾವ ರೀತಿ ನೋಡ್ತಂದ್ರೆ ಅದು ಕಟ್ಟ ಕಡೆ ಅಂತಂದ್ರೆ ನಾವು ಪೌರ ಕಾರ್ಮಿಕರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಕುಟುಂಬವನ್ನ ಕಟ್ರಿ. ಯಾಕಂದ್ರೆ ನಮ್ಮ ಆ, ಹಕ್ಕು ನಮ್ಗೆ ಕೊಡ್ರಿ. ಯಾಕಂದ್ರೆ ನಾವು ಕೆಲಸ ಮಾಡ್ತಿದ್ದೀವಿ, ನಮ್ಗೆ ಆದೇಶ ಪತ್ರವನ್ನು ಕೊಡ್ರಿ. ಯಾಕಂದ್ರೆ ತಾತ್ಕಾಲಿಕ ಪಟ್ಟಿ ಆಲ್ರೆಡಿ ಹಚ್ಚಿದ ಇರ್ತಾರೆ, ಇನ್ನೂವರೆಗೂ ಆದೇಶ ಪತ್ರ ಕೊಟ್ಟಿಲ್ಲ. ದಯವಿಟ್ಟು ಆದೇಶ ಪತ್ರ ಆ, ಕೊಡ್ಲಿಕ್ಕೆ ಈ ಒಂದು ವಿನೂತನವಾಗಿ ನಾವು ಏನು ಪೌರ ಕಾರ್ಮಿಕರ ದಿನಾಚರಣೆ ದಿವಸ ಪ್ರತಿಭಟಿಸ್ತಾ ಇದ್ದೇವೆ.
ದಿನಾಲು ಒಂದ್ ದಿನ ತಪ್ಪಲಾರ್ದಂಗ ಕೆಲ್ಸಕ್ ಬಾ ಅಂತ ಹೇಳ್ತಾರ. ನಮಗ ಒಟ್ಟ ಪಗಾರೇ ಕೊಡಲ್ರಿ ಅವ್ರು. ಪಗಾರ ಹೇಳಿದಾಗ ಏನಂತಾರ, ನೀವು ಪಗಾರ ಕೇಳಕ್ ಹೋದ್ರಿ ಅಂದ್ರ ನಿಮ್ ಕೆಲ್ಸ ಮ್ಯಾಗಿನ್ ತೆಗೆದ್ ಬಿಡ್ತೇವಮ್ಮ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ.
ಹಾ, ನಿಮ್ ನಮ್ ಪಗಾರ ಕಮ್ಮಿ ಬಂದಾಗನೆ ಹೆಚ್ಚಿಗೆ ಕೇಳಕ್ ಹೋತಂದ್ರೆ ನಿಮ್ದು ಟೆಸ್ಟ್ಮೆಂಟ್ ತಕೊಂಬರ್ರಿ, ನಿಮ್ ಪಗಾರ ಆಗಲ್ಲ, ನಮ್ಗೆ ದುಡಿತೀರಿ ನೀವು, ಹಾಜ್ರಿ ಹಾಕಲ್ಲ, ನಾವು ಒಂದಿನ ಕಾಡ ಹಾಕ್ತೀರಿ, ನಾವ್ ಯಾಕೆ ಹಾಕಮ್ಮ ಅಂತ ಕೇಳ್ತಾರ ನಮಗ್. ದಿನ ಕಂಟಿನ್ಯೂ ದುಡಿತೇವ್ರಿ, ಒಟ್ಟ ಪಗಾರ ಕೊಡಲ್ಲ. ನಮ್ಗೆ ಗುತ್ತಿದಾರ ರದ್ದು ಮಾಡ್ಬೇಕ್ರಿ. ರದ್ದು ಮಾಡಿ ನಮ್ಗೆ ಆಫೀಸ್ ಕಡೆಗೆ ಪರ್ಮಿಟ್ ಬಂದಾಗ ಲಿಸ್ಟ್ ಕೊಟ್ಟು ಬಿಡ್ಬೇಕ್ರಿ. ನಾವು ಇವತ್ತು ಕೊಡ್ಲಿಲ್ಲ ಅಂತಂದ್ರ ನಾವ್ ಸತ್ಯಾಗ್ರಹ ಕುಂದ್ರದ್ ಮಾತ್ರ ಗ್ಯಾರಂಟಿ ಐತಿ.
ಯಾರು ಹೇಳ್ತಾರೆ ಈ ರೀತಿ?
ಗುತ್ತಾರ್ಗಳಿಗೆ ಫೋನ್ ಹತ್ತಾರ, ಗುತ್ತಾರ್ ಬಿ ಹೇಳ್ತಾರ್ರಿ. ಸೂಪರ್ವೈಸರ್ ಹೇಳ್ಕೊಳತ್ತಾರ, ನಾವ್ ಹಾಕದ ಹಾಕ್ತೀವಮ್ಮ, ಅವ್ರ ಕಡೆ ಲಿಸ್ಟ್ ಕೊಡ್ಕೊಳ್ತೀವಿ, ನಿಮ್ಮದು ಅವ್ರಿಗೆ ಗೊತ್ತಾ, ನಮ್ಗೆ ಏನು ಗೊತ್ತಿಲ್ಲ ಅಂತಾರ.
ಅಲ್ಲ, ಈ ರೀತಿ ಗುತ್ತಿಗೆದಾರರ ನಿಮ್ಗೆ ಬೆದರಿಕೆ ಹಾಕ್ತಾ ಇದಾರೆ ಅಂತ ಮೇಲಧಿಕಾರಿಗಳು ಹೇಳಿದ್ರೆ?
ಹೇಳ್ತೀವ್ರಿ ಸರ್, ಅವ್ರ ಏನು ಕೇರೆ ಮಾಡಲ್ರಿ ನಮಗ.
ಹಾ ರೀ. ಹಾ, ಒಟ್ಟ ನಿಮ್ ಬಗ್ಗೆ ಏನು?
ಏನು ಕೇರ್ ಮಾಡಲ್ರಿ. E S I P F ಒಟ್ಟ ಕಟ್ಲಕ್ಕೆ ತಯಾರಿಲ್ರಿ. ಮೊನ್ನೆ ಇ ಎಸ್ ಐ ನಾ ಹೋಗಿನ್ರಿ ಸ್ವತಃ, ಒಟ್ಟ ಅದ್ ಒಟ್ಟ ಕಟ್ಟಿಲ್ಲ ರೀ, ಒಟ್ಟು ಬಂದದ ಅದು. ಒಳ್ಳೆ ನಲವತ್ತ ನಾಲ್ಕು ಸಾವಿರ ರೂಪಾಯಿ ರಿಯಲ್ ಕಟ್ಕೆ ಸರ್ ನಾವ್ ವಾಪಸ್ ಬಂದಿವ್ರಿ. ನಾವು ನಮ್ಗೆ ಏನು ಸೌಲಭ್ಯ ಇಲ್ರಿ.
ಈಗ ಎಷ್ಟು ತಿಂಗಳಿಂದ ನಿಮ್ಗೆ ಪೇಮೆಂಟ್ ಆಗಿಲ್ಲಮ್ಮ?
ನಮಗ್ ಪೇಮೆಂಟ್ ಆಗ್ಲಕ್ಕ ಏನಂತಾರಿ, ಆರ್ ತಿಂಗಳು ಏಳ್ ತಿಂಗಳು ಪೇಮೆಂಟ್ ಆಗಲ್ರಿ. ಅದ್ರಾಗ ಒಂದ್ ತಿಂಗಳು ಹಾಕ್ತಾರ್ರಿ, ಬರೀ ಹತ್ತ್ ಸಾವಿರ ಹನ್ನೆರಡ್ ಸಾವಿರ, ಯಾರಿಗ್ ಬರೋದು ಒಂಬತ್ ಸಾವಿರ ಬರ್ತಾರ. ಕೇಳಕ್ ಹೋದಾಗ ನೀವು ಕೆಲ್ಸ ಮ್ಯಾಗ ನಮ್ಗೇನು ಗೊತ್ತಿಲ್ಲಮ್ಮ, ನಾವ್ ಕೊಡಂಗ್ ಕೊಡ್ತೀವಿ ಅಂತ ಹೇಳ್ತಾರ.